ಶಿವಪಂಚಾಕ್ಷರ ನಕ್ಷತ್ರಮಾಲಾ ಸ್ತೋತ್ರಂ. ಶಿವಶಬ್ದಕ್ಕೆ ಎಂತಹ ಮಹಿಮೆ ಇದೆ ಅನ್ನೋದನ್ನು ಜ್ಞಾನಿಗಳು ಹೀಗೆ ತಿಳಿಸ್ತಾ ಇದ್ದಾರೆ. ವಿದ್ಯಾಸು ಶ್ರುತಿರುತ್ಕೃಷ್ಟ ರುದ್ರೈಕಾದಶಿನೇ ಶ್ರುತೌ ತತ್ರ ಪಂಚಾಕ್ಷರೀ ತಸ್ಯಾಂ ಶಿವ ಇತ್ಯಕ್ಷರದ್ವಯಂ. ವಿದ್ಯೆಗಳಲ್ಲೆಲ್ಲ ಶ್ರುತಿ ಅಂದರೆ ವೇದ ಬಹಳ ಉತ್ತಮವಾದದ್ದು, ಶ್ರೇಷ್ಠವಾದದ್ದು. ಆ ವೇದದಲ್ಲಿ ಶ್ರುತಿಯಲ್ಲಿ ರುದ್ರೈಕಾದಶಿನಿ ಎನ್ನುವ ಆ ಭಾಗ ಇನ್ನೂ ಉತ್ತಮವಾದದ್ದು. ಅಂದರೆ ಆ ಶ್ರುತಿಯಲ್ಲಿ ಆ ಭಾಗಕ್ಕೆ ಇನ್ನೂ ಹೆಚ್ಚು ಮಹತ್ವ ಇದೆ. ಆ ರುದ್ರೈಕಾದಶಿನಿಯಲ್ಲಿಯೂ ಸಹ ಬರುವ ಪಂಚಾಕ್ಷರಿ ಅಂದರೆ ನಮಃಶಿವಾಯ ಎನ್ನುವಂತಹ ಶಬ್ದಕ್ಕೆ ಇನ್ನೂ ವಿಶೇಷವಾದಂತಹ ಮಹತ್ವ ಇದೆ. ಅಷ್ಟೇ ಅಲ್ಲ, ಆ ಪಂಚಾಕ್ಷರಿಯಲ್ಲಿಯೂ ಸಹ ಶಿವ ಎನ್ನುವ ಎರಡು ಅಕ್ಷರಗಳು ಅತ್ಯಂತ ಉತ್ತಮವಾದದ್ದು, ಅತ್ಯಂತ ಶ್ರೇಷ್ಠವಾದದ್ದು ಅಂತ ಶಿವ ಎನ್ನುವ ಶಬ್ದಕ್ಕೇ ಅಷ್ಟು ಮಹತ್ವ ಇದೆ ಅನ್ನೋದನ್ನು ಜ್ಞಾನಿಗಳು ನಮಗೆ ಈ ಮೂಲಕ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲವನ್ನು ಬಯಸುವಂತಹ ಭಕ್ತರು ಶಿವನನ್ನು ಆರಾಧಿಸಿದರೆ ಸರ್ವವೂ ಪ್ರಾಪ್ತವಾಗುತ್ತೆ ಎನ್ನುವುದು ಇದರಿಂದ ನಮಗೆ ಗೊತ್ತಾಗುತ್ತೆ. ಶಿವ ಅಂದರೆ ಎಲ್ಲ ಮಂಗಳಗಳಿಂದ ವ್ಯಾಪ್ತನಾದಂತಹ ಸದಾಶಿವ ತತ್ವ ಅಂತಾನೆ ತಿಳ್ಕೊಳ್ಬೇಕು. ಅಂದರೆ ನಾವು ಇಲ್ಲಿ ಶಿವಶಬ್ದದಿಂದ ಪರಬ್ರಹ್ಮ ವಸ್ತುವನ್ನೇ ಹೇಳ್ತಾ ಇದ್ದೀವಿ ಅನ್ನೋದು ಜ್ಞಾಪಕ ಇರಲಿ. ಅಂದರೆ ಪರಬ್ರಹ್ಮ ವಸ್ತುವನ್ನು ಶಿವ ಎನ್ನುವ ಶಬ್ದದಿಂದಲೂ ಕೆಲವು ಸತಿ ವಿಷ್ಣು ಎನ್ನುವ ಶಬ್ದದಿಂದಲೂ ಸಹ ನಿರ್ದೇಶ ಮಾಡ್ತಾರೆ. ಶಿವ ಎನ್ನುವ ಶಬ್ದದಿಂದ ನಿರ್ದೇಶ ಮಾಡುವಾಗ ಆತ ಕೈಲಾಸವಾಸಿ ಶಿವ ಎನ್ನುವ ಅರ್ಥವನ್ನು ತಗೊಳ್ಬಾರ್ದು. ನಿರ್ವಿಕಾರ ನಿರ್ಗುಣ ನಿಷ್ಕ್ರಿಯನಾದಂತಹ ಪರಬ್ರಹ್ಮ ವಸ್ತು ಅಂತಲೇ ಅರ್ಥ. ಅಂದರೆ ಎಲ್ಲ ಕಡೆಗೂ ಮಂಗಲ ಎನ್ನುವಂತಹ ಭಾವವನ್ನು ಸ್ವೀಕಾರ ಮಾಡಬೇಕು. ಎಲ್ಲ ಕಡೆ ಮಂಗಲಮಯವಾದಂತಹದ್ದು ಇರುವುದು ಯಾವುದೋ ಅದು ಪರಬ್ರಹ್ಮ ವಸ್ತು. ಅದನ್ನು ಶಿವಶಬ್ದದಿಂದ ಕರೀತಾರೆ. ಶಿವ ಎನ್ನುವ ಶಬ್ದಕ್ಕೆ ಕಲ್ಯಾಣ, ಮಂಗಲ, ಶುಭ ಇತ್ಯಾದಿ ಅರ್ಥಗಳು ಇದೆ.
ಹಾಗೆಯೇ ವಿಷ್ಣು ಎನ್ನುವ ಅರ್ಥವನ್ನು ಅಥವಾ ವಿಷ್ಣು ಎನ್ನುವ ಪದವನ್ನು ನಾವು ಪರಬ್ರಹ್ಮ ವಸ್ತುವಿಗೆ ಬಳಸಿದಾಗ ಅಲ್ಲೂ ಅಷ್ಟೇ ಶಂಖಚಕ್ರಗದಾದ ಪದ್ಮಧಾರಿ ವಿಷ್ಣುವನ್ನು ನಾವು ತಗೊಳ್ಳೋ ಹಾಗಿಲ್ಲ. ವಿಷು ವ್ಯಾಪ್ತೌ ಎನ್ನುವ ವ್ಯಾಪ್ತಿಯರ್ಥಕದಲ್ಲಿರುವ ವಿಷುಧಾತುವಿನಿಂದ ನಿಷ್ಪನ್ನವಾದ ವಿಷ್ಣು ಶಬ್ದ ಏನರ್ಥ ಕೊಡುತ್ತೆ? ಎಲ್ಲ ಕಡೆ ವ್ಯಾಪಿಸಿರುವವನು ಎನ್ನುವ ಅರ್ಥ ಕೊಡುತ್ತೆ. ಹಾಗೆ ಸರ್ವವ್ಯಾಪಕವಾದಂಥದ್ದು ಪರಬ್ರಹ್ಮ ವಸ್ತು, ಸರ್ವಮಂಗಲ ಸ್ವರೂಪವಾದದ್ದು ಪರಬ್ರಹ್ಮ ವಸ್ತು. ಹಾಗೆ ಸರ್ವವ್ಯಾಪಕ ಎನ್ನುವ ಅರ್ಥದಲ್ಲಿ ವಿಷ್ಣು ಶಬ್ದವನ್ನು, ಸರ್ವಮಂಗಲ ಎನ್ನುವ ಅರ್ಥದಲ್ಲಿ ಶಿವಶಬ್ದವನ್ನು ಬಳಸೋದು ಪದ್ಧತಿ. ಹಾಗೆಯೇ ಇಲ್ಲೂ ಸಹ ನಾವು ಅದೇ ಅರ್ಥವನ್ನು ಆರಂಭದಲ್ಲಿಯೇ ತಗೊಳ್ತೇವೆ ಸ್ತೋತ್ರದಲ್ಲಿ. ಈ ಸ್ತೋತ್ರದ ವೈಶಿಷ್ಟ್ಯ ಏನು ಅಂದರೆ, ಹಿಂದಿನ ಕಲ್ಯಾಣ ಸ್ತವದಲ್ಲಿ ನಾವು ತಿಳ್ಕೊಂಡ್ವಿ, ಪಂಚದಶಾಕ್ಷರಿ ಮಂತ್ರವನ್ನು 15 ಶ್ಲೋಕಗಳ ಮೂಲಕ ತಿಳಿಸಿಕೊಟ್ಟು ಅದರ ಫಲಶ್ರುತಿಯನ್ನು ಇನ್ನೊಂದು ಶ್ಲೋಕದಲ್ಲಿ ತಿಳಿಸಿದ್ದಾರೆ ಶಂಕರ ಭಗವತ್ಪಾದರು. ಅಂದರೆ ಆ ಪಂಚದಶಾಕ್ಷರಿ ಮಂತ್ರದ ಫಲ ಸಾಮಾನ್ಯ ಜನರಿಗೂ ಸಹ ಸಿಗಲಿ ಎನ್ನುವ ಉದಾತ್ತ ಆಶಯದಿಂದ ಆ ಶ್ಲೋಕವನ್ನು ನಮಗೆ ಕೊಟ್ಟಂತಹ ಶಂಕರ ಭಗವತ್ಪಾದರು ಅದೇ ರೀತಿಯಾದಂತಹ ಇನ್ನೊಂದು ಸ್ತೋತ್ರವನ್ನು ಕೊಡ್ತಾ ಇದ್ದಾರೆ. ಪಂಚಾಕ್ಷರಿ ಮಂತ್ರದಿಂದ ತುಂಬಿದಂತಹ ಶಿವಪಂಚಾಕ್ಷರ ನಕ್ಷತ್ರಮಾಲಾ ಸ್ತೋತ್ರವನ್ನು. ಪಂಚಾಕ್ಷರಿ ಮಂತ್ರ ಎನ್ನುವುದು ನಮಃ ಶಿವಾಯ ಎನ್ನುವ ಆ ಎರಡು ಶಬ್ದ. ಆ ಎರಡು ಶಬ್ದಗಳು ಪ್ರತಿಯೊಂದು ಸಾಲಿನಲ್ಲಿಯೂ ಸಹ ನಾವು ಓದ್ತೇವೆ ಈ ಸ್ತೋತ್ರದಲ್ಲಿ. ಅಂದರೆ ಆ ಪಂಚಾಕ್ಷರಿ ಮಂತ್ರದ ಜಪದ ಫಲ ಏನಿದೆಯೋ ಅದು ಸಾಮಾನ್ಯ ಜನರಿಗೂ ಸಿಗಲಿ, ಅದನ್ನು ಉಪದೇಶ ರೂಪದಲ್ಲಿ ತೆಗೆದುಕೊಳ್ಳದೇ ಇರುವಂತಹ ಅತ್ಯಂತ ಸಾಮಾನ್ಯರಿಗೂ ಅದರ ಫಲ ಸಿಗಲಿ ಎನ್ನುವ ಉದ್ದೇಶದಿಂದ ಕೇವಲ ಒಂದು ಭಕ್ತಿ ಒಂದಿದ್ದರೆ ಸಾಕು, ಆ ಫಲವನ್ನು ಪಡೆಯಲಿ ಎನ್ನುವ ಭಾವದಿಂದ ಇದರಲ್ಲಿ ಪಂಚಾಕ್ಷರಿ ಮಂತ್ರವನ್ನು ಅಡಗಿಸಿಟ್ಟಿದ್ದಾರೆ ಶಂಕರ ಭಗವತ್ಪಾದರು. ಅಷ್ಟೇ ಅಲ್ಲ, ಇದು 27 ಶ್ಲೋಕಗಳ ಒಂದು ಸ್ತೋತ್ರ. 27 ಶ್ಲೋಕಗಳಲ್ಲಿಯೂ ಸಹ ಒಂದೊಂದು ಶ್ಲೋಕದಲ್ಲಿಯೂ ನಾಲ್ಕು ನಾಲ್ಕು ಸಾಲುಗಳಿದ್ದು ಆ ನಾಲ್ಕು ಸಾಲುಗಳ ಕೊನೆಯಲ್ಲಿಯೂ ಸಹ ನಮಃ ಶಿವಾಯ ಎನ್ನುವ ಶಬ್ದ ಬರುತ್ತೆ. ಬಂದಾಗ 27 ಶ್ಲೋಕಗಳನ್ನು ನಾವು ಹೇಳಿ ಮುಗಿಸೋಷ್ಟರಲ್ಲೇ ನಮಗೆ ಗೊತ್ತಿಲ್ಲದೆ ನಾವು 108 ಬಾರಿ ನಮಃ ಶಿವಾಯ ಎನ್ನುವ ಪಂಚಾಕ್ಷರಿ ಮಂತ್ರವನ್ನು ಹೇಳಿರ್ತೀವಿ. ಅದು ಒಂದು ವಿಶೇಷ, ಅನಾಯಾಸವಾಗಿ ನಮಗೆ ಪಂಚಾಕ್ಷರಿ ಮಂತ್ರದ ಫಲ ಸಿಕ್ಕಿಬಿಡುತ್ತೆ. ಇದು ಒಂದು ಇಲ್ಲಿ ದೊಡ್ಡ ಅನುಗ್ರಹ ಶಂಕರ ಭಗವತ್ಪಾದರಿಂದ ನಮಗೆಲ್ಲ ಆಗಿದೆ. ಅಷ್ಟೇ ಅಲ್ಲ, ಈ ಸ್ತೋತ್ರದ ಇನ್ನೊಂದು ವೈಶಿಷ್ಟ್ಯ ಏನು ಅಂದರೆ, 27 ನಕ್ಷತ್ರಗಳು ಪ್ರಸಿದ್ಧ, ಗೊತ್ತಿದೆ, ಅಶ್ವಿನಿ, ಭರಣಿ ಇತ್ಯಾದಿ. ಆ 27 ನಕ್ಷತ್ರಗಳಲ್ಲಿ ಒಂದೊಂದು ನಕ್ಷತ್ರಕ್ಕೂ ಒಂದೊಂದು ಶ್ಲೋಕವನ್ನು ಹೇಳಿ 27 ಶ್ಲೋಕಗಳನ್ನು ರಚನೆ ಮಾಡಿದ್ದಾರೆ. ಅಂದರೆ ಅಶ್ವಿನಿ ನಕ್ಷತ್ರದವರು ಮೊದಲನೇ ಶ್ಲೋಕವನ್ನು ಪುನಃ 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 ಪಠಿಸಿದರೆ ಅವರಿಗೆ ಇರುವಂತಹ ಎಲ್ಲ ರೀತಿಯ ಅಮಂಗಲವಾಗಲಿ ಸಮಸ್ಯೆಗಳಾಗಿ ಎಲ್ಲವೂ ಸಹ ಪರಿಹಾರವಾಗುತ್ತೆ. ಹಾಗೆಯೇ ಎರಡನೇ ಶ್ಲೋಕ ಭರಣಿ ನಕ್ಷತ್ರದವರಿಗೆ, ಹೀಗೇನೆ ಕೊನೆಯಲ್ಲಿ 27ನೇ ಶ್ಲೋಕ ರೇವತಿ ನಕ್ಷತ್ರದವರು ಹೇಳಿದರೆ ಅವರಿಗೆ ಆದಂತಹ ಎಲ್ಲ ತೊಂದರೆಗಳು ಅಥವಾ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಇದೂ ಸಹ ಶಂಕರ ಭಗವತ್ಪಾದರು ನಮ್ಮ ಮೇಲೆ ಮಾಡಿದಂತಹ ಒಂದು ಅನುಗ್ರಹ ಅನ್ನೋದರಲ್ಲಿ ಯಾವ ಸಂಶಯವೂ ಇಲ್ಲ. ಮತ್ತು ಪ್ರತಿಯೊಂದು ನಕ್ಷತ್ರದಲ್ಲಿಯೂ ಸಹ ನಾಲ್ಕು ನಾಲ್ಕು ಪಾದಗಳಿವೆ ಎನ್ನುವುದು ಸಹ ಗೊತ್ತಿರುವಂತಹ ವಿಷಯ. ಹಾಗೆಯೇ ಆ 4 ಪಾದಗಳಿಗೂ ಸಹ ಒಂದೊಂದು ಸಾಲು ಒಂದೊಂದು ಪಾದಗಳನ್ನು ಸೂಚಿಸುವಂಥದ್ದು ಅನ್ನೋದು ಇನ್ನೂ ಒಂದು ವಿಶೇಷ. ಹಾಗಾಗಿ 27 ಶ್ಲೋಕಗಳನ್ನು ನಾವು ಪ್ರತಿದಿನ ಹೇಳಿದರೆ ಪಂಚಾಕ್ಷರಿ ಮಂತ್ರವನ್ನು 108 ಬಾರಿ ಜಪ ಮಾಡಿದ ಹಾಗೆ ಆಯಿತು. ಅಷ್ಟೇ ಅಲ್ಲ, ನಮ್ಮ ನಕ್ಷತ್ರಕ್ಕೆ ಸಂಬಂಧಪಟ್ಟಂತಹ ಶ್ಲೋಕವನ್ನು ಹೇಳಿ, ಅಷ್ಟೇ ಅಲ್ಲ, ನಮ್ಮ ಕುಟುಂಬದಲ್ಲಿರುವಂತಹ ಎಲ್ಲರ ನಕ್ಷತ್ರಗಳ ಸ್ತೋತ್ರವನ್ನೂ ಹೇಳಿ ಎಲ್ಲರಿಗೂ ನಾವು ಶುಭವನ್ನು ಉಂಟು ಮಾಡಬಹುದು ಎನ್ನುವುದು ಈ ಶ್ಲೋಕದ ಒಂದು ವೈಶಿಷ್ಟ್ಯ.